ಸಿಲಿಲಲ್ಲಿ ಒಂದು ಕಾಲದಲ್ಲಿ super duper comedy serial hit ಅಂತಲೇ ಹೇಳ್ಬೋದು. ಹೌದು, ಈ ಸೀರಿಯಲ್ನಲ್ಲಿ ಪ್ರತಿಯೊಂದು ಪಾತ್ರಗಳು ಕೂಡ ಇಂದಿಗೂ ಸಹ ಅಜರಾಮರ. ಅದರಲ್ಲಿ ಲಲಿತಾಂಬ ಪಾತ್ರ ಅಂತೂ ತುಂಬಾ ಅದ್ಭುತವಾದ ಆ, ಪಾತ್ರ ಅಂತ ಹೇಳೋದು. ಪ್ಲೀಸ್ ನನ್ನ ನಂಬಿ ನಂಬಿ ಎಂಬ ಪಾತ್ರವನ್ನು ಮಾಡಿ ಸಾಕಷ್ಟು ಮನೆ ಮಾತಾಗಿದ್ದರು ಇವರು ಅಂತಲೇ ಹೇಳ್ಬೋದು. ಹೌದು, ಇಂಥ ಆ, ಲಲಿತಾಂಬ ಅವರು ಇನ್ನು ನೆನಪು ಮಾತ್ರ ಅಂದರೆ ಏನಿದೆ ಸುದ್ದಿ ಅಂತೀರಾ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಪುಟ್ಟಿ ಪುಟ್ಟಕ್ಕನ ಮಕ್ಕಳಲ್ಲಿ ಬಡ್ಡಿ ಬಂಗಾರಮ್ಮನ ಪಾತ್ರ ಮಾಡ್ತಿರೋಂಥ, ಅದು ಖಡಕ್ ಹಾಗೂ ರಗಡ್ ಪಾತ್ರವನ್ನು ಮಾಡ್ತಿರೋಂಥ ಲಲಿತಾಂಬ ನೋಡಿ ಸಾಕಷ್ಟು ಜನ ಶಾಕ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಲಲಿತಾಂಬ ಪಾತ್ರದಲ್ಲಿ ಯಾವಾಗಲೂ ಕೂಡ ಎಡವಟ್ಟುಗಳನ್ನು ಮಾಡಿಕೊಂಡು ಅವರು ಇವರು ಬಾಯಿಗೆ ತುತ್ತಾಗ್ತಿದ್ರು ಅಥವಾ ದಂಡಗಳನ್ನು ಕಟ್ಟೋದ್ರ ಮೂಲಕ ಸಿರಿಲಲ್ಲಿ ಸೀರಿಯಲಲ್ಲಿ ಪ್ರಖ್ಯಾತಿ ಹೊಂದಿದ್ದವರು. ಈ ಬಡ್ಡಿ ಬಂಗಾರಮ್ಮನ ಪಾತ್ರ ಇಷ್ಟು ಖಡಕ್ಕಾಗಿ ನೋಡಿದಂಥ ಅಭಿಮಾನಿಗಳು ಫುಲ್ ಶಾಕ್ನಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ಆ, ನಟಿ ಸದ್ಯ ಒಂದು ದೊಡ್ಡ ಕಂಪನಿಯನ್ನು ತಮ್ಮ ಗಂಡನ ಜೊತೆ ಹೊಂದಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಸದ್ಯ ಈಗ ಪುಟ್ಟಕ್ಕನ ಮಕ್ಕಳ ಸೀರಿಯಲಿಂದ ಇನ್ನಿಲ್ಲ ಆಗ್ತಾರೆ ಅಂತಲೇ ಹೇಳ್ಬೋದು. ಹೌದು, ಯಾಕೆಂದರೆ ಸೀರೆ ಮತ್ತು ಸಿನಿಮಾದಿಂದ ಈಗ ಬಹುತೇಕ ದೂರ ಕೂಡ ಉಳಿದಿದ್ದಾರೆ ಅಂತ ಉಳಿಯುತ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಸಿನಿಮಾ ರಂಗದಿಂದ ದೂರ ಇದ್ದಾರೆ, ಈಗ ಸೀರಿಯಲ್ ರಂಗದಿಂದ ಕೂಡ ಈಗ ದೂರ ಉಳಿಯಲಿದ್ದಾರೆ. ಕಂಪನಿಯ ಕೆಲಸದ ನಿಮಿತ್ತವಾಗಿ ಪುಟ್ಟಕ್ಕನ ಮಕ್ಕಳ ಸೀರಿಯಲಿಂದ ಇನ್ನಿಲ್ಲವಾಗಲಿ.